ಚಾನಲ್ಗೆಲ್ಲ ಕೆಳಗಿಳೋದು ಹತ್ತಿ ಬಿಡು ಒಳಗೆ ಹೋಗಲೇ ಕೊಳ ಚಾವಡಿ ಗಾಡಿ
ಕತ್ನಳ್ಳಿ ಜೋಡೆತ್ತಿನ ಜನರಲ್ ಮೈದಾನ ನೋಡ್ರಿ. ಇಪ್ಪತ್ತೈದು ಸಾವಿರ ರೂಪಾಯಿ ಮೈದಾನ ಅದ ಕತ್ನಳ್ಳಿ ಇದು.
ಗಾಡಿಲೇ ಕಾಲ
ಏಳು ಗಾಡಿಗಳು ಕುಡಿಯಾವ ನೋಡ್ರಿ. ಅವ್ರದನ ಎತ್ಗಳು ದರ್ಗ ಯಾರ್ದ್ರಿ?
ದರ್ಗಾ ದರ್ಗಾದ ಕಡ್ಕೊಳ. ಒಂದು ದರ್ಗಾದ ಒಂದು ಕಡ್ಕೊಳ.
ದರ್ಗಾದು ಮತ್ತು ಕಡ್ಕೊಳ್ಳೋದು. ಏನ್ರಿ ಮಾಲಕ್ರ ಹೆಸರು?
ಹೊಸಾಕನ ಇಟ್ಗಿರಿ.
ಹಾಂ,
ವಿಶ್ವ ಸಾವ್ಕಾರ ರೀ.
ಯಾರ್ಯಾರು ಹೊಡಿತೀರಿ ಗಾಡಿ ಅದಾರ?
ಮಾಂತೋನ ಹೊಡೈತಿ.
ಕುಮಾರಣ್ಣ ಹತ್ತಲಟ್ಟಿ ಕಡ್ಕೊಳ ಮಾಂತಣ್ಣ ಗಾಡಿ ವಾಣದಾರ ನೋಡ್ರಿ. ಒಂದು ದರ್ಗಾದು ಒಂದು ಕಡ್ಕೊಳ್ಳೋದು ಎತ್ತ. ಯಾವ ಊರ್ದ್ರಿ ಎತ್ಗಳು?
ಗಿರಡಿದು ರತ್ನಾಪುರ.
ಗಿರ್ಡಿ ಮತ್ತು ರತ್ನಾಪುರದ್ರೆ. ಗಾಡಿ ಯಾರು ಹೊಡಿತಾರ್ರಿ?
ಮಚ್ಚೋಣ ರೀ.
ಮಚ್ಚು ಅಣ್ಣ ರತ್ನಾಪುರ ಅವ್ರೊಬ್ರೇ ಹೊಡಿತಾರೆ. ಮತ್ತೆ ಯಾರದಾರ ಹಿಂದೆ?
ಸಂತೋಣ.
ಸಂತು ಅದಾನ್ರಿ. ತುಂಗಳ ತುಂಗಳ ಸಂತು ಮತ್ತು ಮಚ್ಚು ಅಣ್ಣ ಗಾಡಿ ವಾಹನ. ಒಂದು ಗಿರ್ಡಿದು ಒಂದು ತುಂಗಳದ್ ನೋಡಿ. ಇದು ರತ್ನಾಪುರದ ಎತ್ತ. ರಂಭಾಪುರ ಹಜೇರಿ ಪರ್ಸೋನಾರ್ ಜೋಡ್ನ ನೋಡ್ರಿ. ಒಂದು ಗಿರ್ಡಿ ಎತ್ತ, ಒಂದು ಬಂಡೆ. ಇದು ಗಾಡಿ ವಾಹನ ಪೋಪಟ್ ಅದಾರ ರೀ ಮತ್ತು ಮಾಳು ಅಣ್ಣ ಅದಾರ ನೋಡ್ರಿ. ಏ ಬಾರ ಹೊರ. ಹಾ, ಯಾವ ಊರ್ದ್ರಿ ಎತ್ತುಗಳು?
ಈ ಬಿಜಾಪುರ ರೀ.
ಬಿಜಾಪುರ. ಯಾರು ರೀ ಮಾಲಕ್ರ?
ಆಸಿಫ್ ರೀ, ವಸೀಮ್.
ಆಶಿಪ್ಪ ಮತ್ತು ವಸೀಮ್ ರೀ. ಯಾರು ಹೊಡಿತಾರೆ ಗಾಡಿ ವಾಹನ? ಯಾರು ಅದಾರ ಇವ್?
ಇದು ಮೋಸಿನ್ ರೀ.
ಮೋಸಿನ ನದಾಪ, ಮೋಸಿನ್ ನದಾಪ್ ಗಾಡಿ ವಾಹನ ಅಂತ ನೋಡ್ರಿ.
ಹಾಂ, ನದಾಫ್.
ಏನ್ರಿ ಎತ್ತುಗಳ ಹೆಸರು?
ನಕ್ರ್ಯಾ ರೀ, ಹರ್ನ್ಯಾ.
ನಕ್ರಿಯ ಮತ್ತು ಹರ್ನ್ಯ. ಆಶಿಪ ಮತ್ತು ವಸೀಮನ ಎತ್ಗಳು ನೋಡ್ರಿ ಇವು. ಇದೇ ಬಿಜಾಪುರ. ಯಾವ ಊರ್ದ ಎತ್ಗಳಣ್ಣ?
ಜೋಡ್ನಾ ರೀ.
ಕುಮಟೆ ಜೋಡ್ನಾರ. ಏನು ಎತ್ಗಳ ಹೆಸರಣ್ಣ?
ಲಾಲ್ಯಾ ರೀ, ಭಾಷಾ ರೀ.
ಲಾಲ್ಯಾ ಭಾಷೆ. ಇದೇ ಯಾವಾಗ ತೊಂದ್ರಣ್ಣ?
ಈಗ ನಮ್ಮೂರ್ ಮಾಡಿ ಬಂದ.
ಹಾಂ ಹಾಂ ಹಾಂ. ಗಾಡಿ ಯಾರ್ಯಾರು ಹೊಡಿತಾರ್ರಿ?
ಕುಮಟಿಗೆ ಮುತ್ತಪ್ಪಣ್ಣ ರೀ, ಹತ್ತಲಟಿ ರಾಮಣ್ಣ ರೀ.
ರಾಮಣ್ಣ. ಕುಮಟಿಗೆ ಮುತ್ತಪ್ಪ ಕಾಕ ರಾಮಣ್ಣ ಅದಾರ ನೋಡ್ರಿ ಹತ್ತಲಟ್ಟಿ. ಸ್ವತಃ ಜೋಡ್ನ ಮುತ್ತಪ್ಪ ಕಾಕಾರ. ಲಾಲ್ಯಾ ಮತ್ತು ವಶ್ಯ. ಯಾವ ಊರ್ದಾನ ಎತ್ಗಳು?
ಹಣವಾರ್ದನ.
ಹೊಣವಾಡ. ಯಾರು ಅಣ್ಣ?
ಜಗದೀಶ್ ಪಾಟೀಲ್ನ.
ಜಗದೀಶ್ ಪಾಟೀಲ್ ಹೊಣವಾಡ ಅವ್ರು ಸ್ವತಃ ಜೋಡ್ನ ನೋಡ್ರಿ. ಗಾಡಿ ವಾಹನ ಇದಕ್ಕೆ ರಮೇಶ್ ಪಾಟೀಲ್, ಜಗದೀಶ್ ಪಾಟೀಲ್ ಅಪ್ಪ ಮಗ ಗಾಡಿ ಹೊಡಿಯತ್ತಾರ. ಹೋರಿ ಅವ್ರದೇ, ಕರಿ ಎತ್ತು ಅವ್ರದೇ ನೋಡ್ರಿ.
ನಾಗ್ಯಾನ.
ನಾಗ್ಯಾ ಅದರ್ದ್ರಿ?
ವೈಶಾನ.
ನಾಗ್ಯಾ ಮತ್ತು ವಶ ಆತ್ ನೋಡ್ರಿ ಎತ್ತುಗಳ ಹೆಸರು. ಇವು ಜರ್ಸಿ ನೋಡ್ರಿ, ರಂಭಾಪುರ್ ಜರ್ಸಿ ಸುಳೆಬಾಯಿ ಸಾಹೇಬ್ರ ನಾಗ್ಯಾ ಅತ್ತ. ಇದು ಗಾಡಿ ವಾಹನ ಸಂಗೋಣ್ಣ ಮಮದಾಪುರ ಅವ್ರು ಅದಾರ ನೋಡ್ರಿ.
ಕೊಳಗಟ್ಕೊಂಡ್ ಬಂದ ನೋಡ್ರಿ ಗಾಡಿಗಳೆಲ್ಲ. ಏನು ಬಿಡ್ತಾರೇನು?
ಏಯ್ ಗಚ್ಚ ಬಿಡತ್ ಹೇಳಲ್ಲ ಇವನಿಗೆ.
ಸಂಗೋನ ನಾಗೋದಾರ್ರಿ, ಜರ್ಸಿ ಮತ್ತು ನಾಗೆ ಅಂತ. ಏಯ್ ತಂದ್ರಿ ಜಗದೀಶ್ ಪಾಟೀಲ್ ಹೊಣವಾಡ, ರಮೇಶ್ ಪಾಟೀಲ್ ಗಾಡಿ ವಾನ್
ನಿನ್ ನಂಬರ್ ಹಾಕಿದೆ ಅಲ್ಲಿದೇವು.
ನೋಡ್ರಿ ಗಾಡಿಗಳು. ಇವ್ರೇ ಬಂದ್ರ ರಮೇಶ್ ಪಾಟೀಲ್ ಹೊಣವಾಡ ಅವರು ಎತ್ತ ಏಕಕ್ಕೆ ಬಿದ್ದದ ನೋಡ್ರಿ. ರಮೇಶ್ ಪಾಟೀಲ್ ಹೊಣವಾಡ ಅವ್ರ ಎತ್ತ ನೋಡ್ರಿ ಏಕಕ್ಕೆ ಬಿದ್ದದ. ದೋನಕ್ಕ ಮೋಶಿನ್ ಅದಾನ. ಈ ಕಡೆ ಸೈಡಿಗೆ ಸಂಗೋನ ಮಮದಾಪುರ ಹಿಡಿಯತ್ತಾರ ನೋಡ್ರಿ ಸೈಡಿಗೆ. ಸ್ಲೋ ಮಾಡ್ಕೊ, ಸ್ವಲ್ಪ ಸ್ಲೋ ಮಾಡ್ಕೊ, ಸ್ಲೋ ಮಾಡಿ ಗಾಡಿ. ಸಂಗೋನ ಮಮದಾಪುರ ಅವ್ರು ಏಕಕ್ಕೆ ಬಿದ್ರ ನೋಡ್ರಿ. ಸ್ಲೋ ಮಾಡಲಿ.
ಏ ಅಕ್ಕೆ ಮಾಡ್ಬೇಕು, ಅಕ್ಕೆ ಮಾರ್ ಗಾಡಿ, ಅಕ್ಕೆ ಮಾರ್.
ಸಂಗೋನ ಮಮದಾಪುರ ಏಕಕ್ಕ ಸೈಡಿಗೆ ಮಚ್ಚುವನ ಹಿಡಿಯತ್ತಾರ ನೋಡ್ರಿ. ಗಿಡಿ ಎತ್ತ ಮತ್ತು ಕುಡ್ಮುರ್ಕದ ಮಚ್ಚು ಅನ್ನೋರ್ ಗಾಡಿ ಬತ್ ನೋಡ್ರಿ. ಸಂಗೋನ ಮಚ್ಚು ಅನ್ನೋರ್ ಗಾಡಿ ಹಿಂದೆ ಏಕಕ್ಕೆ ಸಂಗೋನ, ದೋನಕ್ ಮಚ್ಚುವನ, ತೀನಕ್ ರಮೇಶ್ ಪಾಟೀಲ್ ಹೊಣವಾಡ. ಸ್ಲೋ ಮಾಡ್, ಸ್ಲೋ ಮಾಡ್, ಸ್ಲೋ ಮಾಡದೆ. ಅಲ್ಲೇ ಅದ ಹೊಡ್ರಿ ಅಣ್ಣ, ಮುಂದೆ ಹೊಡ್ರಿ. ಗಾಡಿ ಒಟ್ಟು ಗಾಡಿ ಚಲೋನೆ ಓಡಾತಾವ ನೋಡ್ರಿ. ಈ ಹತ್ತು ರಸ್ತೆ ಆಗೇನ್ ಮುಂದೆ ಕರ್ವಿಂಗ್ದಾಗ ದೊಡ್ಡ ರಸ್ತೆ ಕೊಡ್ತಾವ ಗಾಡಿಗಳೆಲ್ಲ. ಪಾಟ್ನೆ ಹೋಗ್ತಾವ, ನಾವು ಸ್ವಲ್ಪ ಮುಂದೆ ಹೋಗಿ ಮಾಡ್ಬಿಡು ಬಡಗನೆ ಅವಕೇನ. ಹ್ಞೂ ಅಡಿ ಆಕಾಶ್ ಗಾಡಿಗಳೆಲ್ಲ ಮೇನ್ ರೋಡಿಗೆ ಬಂದು ನೋಡ್ರಿ. ನಾಗೇ ಎತ್ತ ಜರ್ಸಿ ಬತ್ರಿ. ಹಂಗೆ ಮಚ್ಚು ಅನ್ನೋರ್ ಸೈಡಿಗೆ ತೊಂದ್ರ ನೋಡ್ರಿ. ಹಿಂದ ಗಿರಡಿ ಎತ್ತ ಪೋಪಟ್ ಅವ್ರ ಗಾಡಿ ವಾನ್ ಅದಾರ. ರಂಭಾಪುರ ಎತ್ತುಗಳು ಹೊಡಿ.
ಜರ್ಸಿ ಮತ್ತು ನಾಗೆ ಆಯ್ತು ನೋಡ್ರಿ ಇದು. ಈ ಕಡೆ ಹಾಕ್ಲೇನಿ ಗಾಡಿ. ನಮಸ್ಕಾರ ರೀ ವಯಸ್ಸರ. ಹಾಂ, ಸಂಗೋನ ಏಕೆ ಕೊಡತ್ತಾರ, ಮಚ್ಚು ಅನ್ನ ದೋಣಕ್ ಅದಾರ ನೋಡ್ರಿ. ತೀನಕ್ಕ ಪೋಪಟ ರಂಭಾಪುರ ಸ್ವತಃ ಜೋನ ಪರ್ಸೋನಾರ ಅದಾವ್ರಿ. ಓ ಹೋ ಸೊಕ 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 ಗಿಡಿ ಆತ ಸೈಡ್ ಇಡತ್ತಾರ ನೋಡ್ರಿ. ಮಚ್ಚು ಅನ್ನ ಸೈಡ್ ಹಿಡಿಯೋ ಪ್ರಯತ್ನ ಮಾಡತ್ತಾರ. ಕರ್ವಿಂಗ್ ಅದ. ಏಕಕ್ ಮಚ್ಚೋನ ಇದು ಏಕಕ್ ಸಂಗೋನ, ದೋನಕ್ ಮಚ್ಚೋನ, ತೀನಕ್ ಪೋಪಟ ಮಾಳುವನ್ನ ಬಿಸ್ನಾಳವರು. ಅವ್ರು ರಂಭಾಪುರ ಜೋಡ್ನ ಅದಾವ ನೋಡ್ರಿ ಪರ್ಸುವನ್ನಾರು. ಇದು ಮುಂದಿಂದ ಸೋಡೆಬಾಯಿ ಸಾಹೇಬ್ರ ಜರ್ಸಿ, ಅವ್ರದ್ದೇ ಜರ್ಸಿ ಹತ್ತಿತ್ತು, ರಂಭಾಪುರದವ್ರು ತೊಗೊಂಡಾರ. ಮಗ್ಗಲ್ಕಿಂದ ನಾಗೆ ಆತ್ ನೋಡ್ರಿ. ಹಿಂದಿಂದು ರತ್ನಾಪುರದ ಒಂದ್ ಎತ್ತ, ಗಿರಡಿದ ಒಂದ್ ಎತ್ತ ನೋಡ್ರಿ. ಮುಂದಿನ ಗಾಡಿ ವಾಹನಗಳು ಸಂಗೋನ ಮತ್ತು ನಾಗವನ್ನ. ಹಿಂದಿನ ಗಾಡಿಗೆ ಮಚ್ಚೋನ ಮತ್ತು ಸಂತೋನ ತುಂಗಳ. ಅದ್ರ ಹಿಂದ ಪೋಪಟ ಮತ್ತು ಮಾಳೋನ. ಗಾಡಿ ಚಲೋ ಓಡಾತಾರ ಒಟ್ಟು ಗಾಡಿಗಳು. ಮೂರ್ ಮೂರ್ ಕಿಲೋಮೀಟರ್ ದಾರಿ ಅದ ನೋಡ್ರಿ ಇದು. ನಾಲ್ಕು ನಂಬರ್ಕ ಇವ್ರು ಬಂದಾರ. ಇವ್ರು ನಮ್ಮ ಗಣೇಶ್ ಮೈದರಿಗೆ ಹಾಗೂ ಸಂಗಡಿಗರು. ಬಣ್ಣ ನೋಡಿ ಹಂಗೆ ಹೆಂಗದ ಮುಂದೆ ಈಚ ಕಡೆ ಯಾರು ಹೊಡೆದಿಲ್ಲ. ದೂರ ಹೊಡೆದು ಹೊಡಿ ಹೊಡಿ. ಬಣ್ಣಕ್ಕೆ ಬರತ್ತಾವ ನೋಡ್ರಿ ಗಾಡಿಗಳೆಲ್ಲ. ಆಚೆ ಕಡೆ ಹೊಡಿಬೇಕಾಗಿತ್ತು ಕಾಣಿಸ್ತದ. ಬಣ್ಣಕ್ಕೆ ಬಂದು ನೋಡ್ರಿ ಗಾಡಿಗಳು. ಸಕಾಸ್ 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 ಬಣ್ಣಕ್ಕೆ ಹೋದ್ವು ನೋಡ್ರಿ ಗಾಡಿಗಳೆಲ್ಲ.
ಜಗದೀಶ್ ಪಾಟೀಲ್ ಹೊನವಾಡ. ಹೊಳಸ್ರಿ ಅಣ್ಣ, ಹೊಳಸ್ರಿ ಗಾಡಿ ಹೊಳಸ್ರಿ. ಏ ನೀ ಬರೇ ಬಿಸಲಾಗ ನಿನ್ನ ಬನ್ನಾತ ಒಂದ್ ತಿರುಗಿ ಹತ್ತದ ನೋಡ್ರಿ ನಾಗೇತ ಮತ್ತ ಬರ್.
ಗಾಡಿ ಒಂದು
ಹಾ ಹಾ ಏ ಬರ್ತೀವಲ್ಲ ಬಂದಿ. ಬನ್ನಾತ ಒಂದ್ ತಿರುಗಿ ಹತ್ತ ನೋಡ್ರಿ ಗಾಡಿಗಳೆಲ್ಲ ಬರತ್ತಾವ. ಇದು ನಮ್ ಗಾಡಿ ಬರತ್ತದ. ಗೌಸ್ ಮೇಸ್ತ್ರಿ ಅವ್ರ ರಾಜ ಆತ್ ನೋಡ್ರಿ ಅವ್ರದೇ. ಸೊಕ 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 ಏ ಮುನ್ ಸೊಕ ಸೊಕ ಸೊರಿ ಮುಂದ್ ಹೋಗ್ರಿ ಗಾಡಿಗಳು ಗಾಡಿಗಳು ಹೋಗಿ ಸೊಕ ಸೊರಿ. ಲಾಲೆ ಅತ್ತ ಮತ್ತೆ ಕಾ ನೋಡ್ರಿ. ಏ ಮುಂದ್ ಬರ್ಲಿ ಗಾಡಿ. ನಮಸ್ಕಾರ ರೀ. ನಾಗೆ ತೆಗಕತ್ ನೋಡ್ರಿ. ದೋನಕ್ಕ ಲಾಲೆ ಹತ್ತದ, ತೀನಕ್ಕ ಮಚ್ಚೋನ ಅದಾರ. ಏ ಸೊಕಾಸ ಪ್ರಕಾಶ್ ಮಾಡ್ಲಿ, ಸ್ಲೋ ಮಾಡ್ ಗಾಡಿ, ಗಾಡಿ ಸ್ಲೋ ಮಾಡ್, ಸ್ಲೋ ಮಾಡ್ಲಿ. ಈ ಶಾಸು ಅಣ್ಣ ನಿನ್ ಸರ್ವಿಂಗ್ ಏನದ ಏನೋ ಅಲ್ಲಿ ಅದ. ಫೋಟೋ ಹೊಡಿ, ಸ್ಲೋ ಮಾಡ. ಹಿಂದಿಂದ ಎರಡು ನಂಬರ್ ಗಾಡಿ ಹೊಡಿ, ಸ್ಲೋ ಮಾಡ. ಗಾಡಿ ಎಲ್ಲ ಸಂಧ್ಯಾಗ ಬಿದ್ದು ನೋಡ್ರಿ. ಏ ಏ, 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 ಬರ್ರಿ ಕಡೆ. ಏ ಏ ಹೋಗು. ಏ ಪ ಏ ಹೊರಲೆ ಹೊರಲೆ. ಏ ಅಲ್ಲಿ ಗಾಡಿ ಈಗ ಹಿಂದೆ ಹಿಡಿದು ಬಿಟ್ಟು ಮುಂದೆ ಬರ್ತಿರಲಿ. ಏ ದುಶ್ಯ, ಸ್ಲೋ ಮಾಡ್ ಗಾಡಿ, ಸ್ಲೋ ಮಾಡ್. ಹೊಡಿತ್ ಗಾಡಿ, ಗಾಡಿ ಹೊಡಿತ್. ಯಪ್ಪ ಯಪ್ಪ ಯಪ್ಪ, ಏ ಮುತ್ತ, ಏ ಯಪ್ಪ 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 ಯಪ್ಪ, ಸ್ಲೋ ಮಾಡ್, ಸ್ಲೋ ಮಾಡ್, ಸ್ಲೋ ಮಾಡ್. ಹೊರಲೆ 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 ಹೊರಲೆ. ಎರಡು ಹೊರಗು ಯಾವ ಹೊರಲೆ ಓಡ್ರು. ಎರಡು ಒಳಗೋದು ಈಗ ಹಿಂದಿನ ಬಂದ ಈಗ.
ಯಾರು ಇಲ್ಲ, ಅವು ಹೋಗ್ಯಾವ ಗಾಡಿ. ಓಡ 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 ಓಡ. ಇಲ್ಲ ಇಲ್ಲ ಇಲ್ಲ, ದೂರ ದೂರ ಗಾಡಿ ದೂರ ಬಂದು ಗಾಡಿ ಹೊಳೆ ಬತ್ ಗಾಡಿ. ಮಚ್ಚೋನ ಗಾಡಿ ಹೊಳೆ ಬತ್ತು. ಸ್ಲೋ ಮಾಡಿ ಸ್ಲೋ ಮಾಡಿ. ಓ ಮುಂದೆ ನೋಡು ಮುಂದೆ ನೋಡು ಮುಂದೆ ನೋಡು. Side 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 ಸಾಕ ಸ್ಲೋ ಮಾಡಿ ಸ್ಲೋ ಮಾಡಿ ಸ್ಲೋ ಮಾಡಿ. ಗಾಡಿ ಹೊರಗೆ ಹೋಗಿ ಒಳಗೆ ಬತ್ ನೋಡ್ರಿ ಹೊಳೆ. ಸ್ವಲ್ಪ ಸೈಡ್ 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 ಸ್ಲೋ ಮಾಡಿ ಸ್ಲೋ ಮಾಡಿ ಗಾಡಿ ಸ್ಲೋ ಮಾಡಿ ಸ್ಲೋ ಮಾಡು ಇನ್ನ ಸ್ಲೋ ಮಾಡಿ ಗಾಡಿ ಸ್ಲೋ ಮಾಡ. ಮಚ್ಚೋನಾರ್ ಗಾಡಿ ಹೊರಗೆ ಹೋಗಿ ಒಳಗೆ ಬಂದ ನೋಡ್ರಿ ಈಗ ಗಾಡಿ ಏಕಕ್ಕೆ ಹತ್ತದ ಏಕಕ್ಕೆ ಹತ್ತದ ನೋಡ್ರಿ ಗಾಡಿದು. ಸ್ಲೋ ಮಾಡ್ ಸ್ಲೋ ಮಾಡ್ ಗಾಡಿ ಸ್ಲೋ. ಏ ಮಚ್ಚೋನ ಸೊಕಾಸ್ ಬಾ, ಇನ್ನ ಗಾಡಿ ಗತ್ತ ಇರ್ಬೇಕ ಬಾಳ್ ಬೇಕು. ಸೊಕಾಸ್ ಬರ್ರಿ ಸೊಕಾಸ್ ಬರ್ಲಿ. ಇಲ್ಲೇ ಸೈಡ್ ಹಾಕ್ಬಿಡು. ಏಕಾಯ್ತು ನೋಡ್ರಿ ಮಚ್ಚೋನ ರತ್ನಾಪುರ ಅವ್ರ ಗಾಡಿ. ಮುಂದೋಡಿ ಮುಂದೋಡಿ ಗಾಡಿ ಮುಂದೋಡಿ. ಹುಡುಗಿಗೆ ಲಾಲ್ಯಾ ಲಾಲ್ಯಾ ಹೋರಿ ನೋಡ್ರಿ. ಲಾಲ್ಯಾ ದೋನ್ ಆಯ್ತು. ಲಾಲ್ಯಾ ದೋನ್. ನಮಸ್ಕಾರ ಅಣ್ಣ, ನಮಸ್ಕಾರ ಸಿದ್ದಣ್ಣ. ಜರ್ಸಿ ಮತ್ ನಾಗ್ಯಾತ್ ಬರತ್ತಾವ ನೋಡ್ರಿ. ಏ ಇಟ್ಟೆ ಹೋಲ ಹಿಂದಿನ ಗಾಡಿ ಬರೋಣ ಯಪ್ಪ ಸೊಕಾಸ. ಓ ಮಾಗಿಲ್ಲ ಹಚ್ಚ ಕಡೆ ಹೋರು. ಜಗದೀಶ್ ಪಾಟೀಲ್ ಹೊಣವಾಡವ್ರ ನಾಗೆ ಆಯ್ತು ನೋಡ್ರಿ ಇದು. ಏನಕ್ಕಾಯ್ತು? ಏ ಏ ಸೊಕಾಸ್ ಗಾಡಿ ಏನು? ಏ ಗಾಡಿ ತಗೊಂಡ್ ಹೋರಿ. ಹಾ ನಾಲ್ಕು. ಏ ಹೆಗಲ ಮ್ಯಾಗ ಇಡು ಅಲ್ಲೇ ನಗ ನಗ ಹೆಗಲ ಮ್ಯಾಗ ಇಡು. ಸರಿ ಅದೇ ಸರಿ ಯಾಕ ಹೆಗಲ ಮ್ಯಾಗ ಇಡು ಅಲ್ಲೇ ಸುಮ್ಮನೆ ಹೆಗಲ ಮ್ಯಾಗ ಇಡು ಹೆಗಲ ಮ್ಯಾಗ ಇಡು. ಏ ಬ್ಯಾಟ್ರಿ ಬಂದ್ ಮಾಡ ಬ್ಯಾಟ್ರಿ ಬಂದ್ ಮಾಡು ಇಲ್ಲೇ ಗಿರಿ ಹೆಗಲ ಮ್ಯಾಗ ಇಡು ಅಟ್ಟೆ ತೊಗೊಂಡ್ ನಡಿ ಜಾಗ.
ನಾಲ್ಕು ನಂಬರ್ ಆಯ್ತು ನೋಡ್ರಿ ಗಾಡಿ. ಒಂದು ರತ್ನಾಪುರ ಕೊಡ್ಮುರ್ಕ್ ನೋಡ್ರಿ, ಆಚೆ ಕಡೆದು ಒಂದು ಗಿರಡಿ ಅತ್ತ. ಇದು ಗಾಡಿ ಒನ್ ಮಚ್ಚೋಣ ರತ್ನಾಪುರ ಇದ್ರು. ಕತ್ನಳ್ಳಿ ಕತ್ನಳ್ಳಿ ಇಪ್ಪತ್ತೈದು ಸಾವಿರ ಜೋಡತ್ತಿನ ಜನರಲ್ ಮೈದಾನದಾಗ ಪ್ರಥಮ ಸ್ಥಾನ ಆಗ್ಯಾವ ನೋಡ್ರಿ ಇವು. ಮಚ್ಚೋಣ ಮತ್ತು ಹಿಂದೆ ಸಂತೂದು ಇದ್ರ ತುಂಗಳ ಸಂತೋಣ ಇದ್ರು ನೋಡ್ರಿ, ಪ್ರಥಮ ಸ್ಥಾನ ಹೊಡೆದು ಗಿರಡಿದು ಮತ್ತು ಒಂದು ರತ್ನಾಪುರದ ನೋಡ್ರಿ ಅತ್ತ. ಕುಮ್ಮಟ್ಗಿ ಮುತ್ತಪ್ಪ ಕಾಕರ್ ಸ್ವತಃ ಜೋಡ್ನ ನೋಡ್ರಿ ಇವು. ಒಂದು ಲಾಲ್ಯ ಒಂದು ವರ್ಷ. ಇದು ಗಾಡಿ ಒನ್ ಮುತ್ತಪ್ಪ ಕಾಕ ಕುಮ್ಮಟ್ಗಿ ಮತ್ತು ರಾಮಣ್ಣ ಹತ್ತಲಟ್ಟಿ ಅವ್ರು ಇದ್ರು. ಕತ್ನಳ್ಳಿ ಇಪ್ಪತ್ತೈದು ಸಾವಿರ ಜೋಡೆತ್ತಿನ ಜನರಲ್ ಮೈದಾನದಾಗ ದ್ವಿತೀಯ ಸ್ಥಾನ ಪಡೆದವ ನೋಡ್ರಿ ಇವು. ಎತ್ತಿನ ಮಾಲಕರು ನೋಡ್ರಿ ಇಬ್ರು ಅಣ್ಣ ತಮ್ಮ ಇವ್ರು ಗುರುಗಳು. ಜಗದೀಶ್ ಪಾಟ್ಲಿ ಹೊಣವಾಡವ್ರ ಎತ್ ನೋಡ್ರಿ ಇದು ಹೋರಿ ನಾಲ್ಕಲ್ಲಿದದ, ಹಿಂದಿಂದ ಕರಿ ಎತ್ತ ಅವ್ರದೇ. ಕತ್ನಳ್ಳಿ ಮೈದಾನದಾಗ ಮೂರ್ ನಂಬರ್ ಆಗ್ಯಾವ ನೋಡ್ರಿ. ಎತ್ತ ಹೊಡಿಸಿರು ಹಂಗೆ ಮೈ ಮ್ಯಾಗ ಬರ್ತಿರಲ್ಲ. ಸ್ವತಃ ಜೋಡ್ನ ನೋಡ್ರಿ ಗಾಡಿ ವಾಡ ಮತ್ತು ಸ್ವತಃ ರೀ ತಂದೆ ಮತ್ತು ಮಗ ಹೊಡೆದಾರ್ರಿ ರಮೇಶ್ ಪಾಟೀಲ್ ಮತ್ತು ಜೋಗು ಪಾಟೀಲ್. ಮೂರ್ ನಂಬರ್ ಆಗ್ಯಾವ್ರಿ.